ಜನವರಿ 13ರಂದು ಸದನದಲ್ಲಿ ಎಚ್.ಕೆ. ಪಾಟೀಲ್ ಐದು ಸಂಪುಟಗಳ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಆಂಧ್ರಪ್ರದೇಶದ ಕೇಂದ್ರೀಯ ಬುಡಕಟ್ಟು ವಿಶ್ವವಿದ್ಯಾಲಯದ ಕುಲಪತಿ ಹಾಗೂ ಕರ್ನಾಟಕ ಸಂಶೋಧಕರ ಒಕ್ಕೂಟದ ಸಂಚಾಲಕ ಸಮಿತಿ ಅಧ್ಯಕ್ಷ ಪ್ರೊಫೆಸರ್ ತೇಜಸ್ವಿ ಕಟ್ಟಿಮನಿ ತಿಳಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯದ ಸುವರ್ಣ ಮಹೋತ್ಸವ ಭವನದಲ್ಲಿ ನಡೆಯಲಿರುವ ಕಾರ್ಯಕ್ರಮ ವಿಧಾನಸಭೆಯ ಸಭಾಪತಿ ಯುಟಿ ಖಾದರ್ ಉದ್ಘಾಟಿಸಲಿದ್ದು, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಅಧ್ಯಕ್ಷತೆ ವಹಿಸುವರು. ಮುಖ್ಯ ಅತಿಥಿಯಾಗಿ ಕರ್ನಾಟಕ ವಿಧಾನ ಪರಿಷತ್ ವಿಶ್ರಾಂತ ಸಭಾಪತಿಗಳಾದ ಡಾ ಬಿಎಲ್ ಶಂಕರ್, ವಿಆರ್ ಸುದರ್ಶನ್, ವೀರಣ್ಣ ಮತ್ತಿಕಟ್ಟಿ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಆಗಮಿಸಲಿದ್ದಾರೆ. ವಿಶೇಷ ಅತಿಥಿಗಳಾಗಿ ಕವಿವಿ ಕುಲಪತಿ ಪ್ರೊಫೆಸರ್ ಕೆಬಿ ಗುಡಸಿ, ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾ ಪಿಎಲ್ ಪಾಟೀಲ್ ಆಗಮಿಸಲಿದ್ದಾರೆ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಉಪಸ್ಥಿತರಿರುವವರು ಎಂದರು.
ಅವರು ಆ ಕುರಿತು ಈ 5 ಪುಸ್ತಕಗಳನ್ನ ನಾವೀಗ ತಂದಿದ್ದೀವಿ. ಅದರ ಪ್ರಕಟಣೆ ಇದೆ. ಆ ಕಾರಣಕ್ಕೆ ತಮ್ಮನ್ನೆಲ್ಲ ನಾನು ಈ ವಿಷಯ ಕುರಿತಂತೆ ಸ್ವಾಗತಿಸ್ತೇನೆ.
MP Prakash ಅವರದ ಸಂಸದೀಯ ಪಟುಗಳಿಗೆ ಮತ್ತು ಆ ಭಾಗದ ಅಂತ ವಿದ್ಯಾರ್ಥಿಗಳಿಗೆ ಮತ್ತು ನೀವು ಎಲೆಕ್ಟ್ ಆಗಿ ಬರ್ತಾರಲ್ಲ ಶಾಸಕರು, ಅವರಿಗೆ ಅವು ಒಂದು ಉತ್ತಮ ಪಾಠದ ರೂಪದ ಪುಸ್ತಕಗಳಾಗಿದೆ. MP Prakash ಅವ್ರದ್ದು, ದೇವೇಗೌಡರದು, KH Srinivas ಪುಸ್ತಕವಂತೂ ಬಗ್ಗೆ ಕೇಳಿ ಕೇಳಿ ತಗೊಳ್ತದೆ. ಆಮೇಲೆ ವಿದ್ಯಾರ್ಥಿಗಳು, ಆಸಕ್ತ ರಾಜಕಾರಣಿಗಳು, ಯಾರು ಸಂಶೋಧಕರು, ಅವ್ರಿಗೆಲ್ಲರಿಗೂ ಉಪಯುಕ್ತವಾಗಿದೆ.
ಯಾರು ಕೇಳೋರು ಯಾರು
MP Prakash ಅವರು ಹೇಳಿದ ನಂತರ, ಅವ್ರು ಮಾಡಿದ ನಂತರ ಅನೇಕರದು ಬಂತು. ತದನಂತರ ಸಿದ್ಧಲಿಂಗಯ್ಯ, ಸದನದಲ್ಲಿ ಸಿದ್ಧಲಿಂಗಯ್ಯ ಕವಿ ಅವ್ರದ್ದು ಬಂತು ಸಾಕಷ್ಟು. ಈ ಟೈಪ್ ಆಗಿದೆ. ಚಂದ್ರಶೇಖರ್ ಕಂಬಾರ್ ಅವರು ತಮ್ಮ ಭಾಷಣಗಳಷ್ಟೇ ಸಂಗ್ರಹಿಸಿ ಮಾಡಿಟ್ಕೊಂಡಿದ್ದಾರೆ. ಶಾಸನ ಸಭೆ ನಾವು ಮಾಡ್ತದೆ. ಅವ್ರದ್ದೇನೆಂದ್ರೆ ಆಕ್ಟಿವ್ ರಾಜಕಾರಣದಲ್ಲಿ ಇರಬಾರ್ದು, ನಿಧನ ಆಗಿರ್ತಕ್ಕಂಥ ಶಾಸಕರನ್ನ ಅಥವಾ ಮಂತ್ರಿಗಳನ್ನ ಮಾತ್ರ ಮಾಡ್ತಾರೆ. ನಮ್ದಾಗೆಲ್ಲ ಎಲ್ಲರೂ ಅಂಥವರಿದ್ರೆ ಅಂಥವ್ರು ಮತ್ತು ಇಂತಹ ಹೆಮ್ಮೆಯ ಕೊಡುಗೆ ಕೊಟ್ಟಿರ್ತಕ್ಕಂಥ ರಾಜಕಾರಣಿಗಳದ ಪ್ರಕಟಣೆಯನ್ನ ಮಾಡ್ತಾ ಬಂದಿದ್ದೇವೆ. ಬಂದಿರೋದ್ರಿಂದ ಸರ್ಕಾರದ ಕಾರ್ಯಕ್ರಮ ಮಾಡುವಾಗ ಸರ್ಕಾರದವ್ರು ಕೇಳ್ತೀವಿ. ಸಪೋಸ್ ಶಾಸ್ತ್ರೀಯ ಭಾಷೆ ಕುರಿತಾಗಿ ಮಾಡುವಾಗ ಕರ್ನಾಟಕ ಭಾಷಾ ಪ್ರಾಧಿಕಾರದಿಂದ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ, ಪುಸ್ತಕ ಪ್ರಾಧಿಕಾರ ಅವರ ಸಂಘಟನೆಗೆ ಇಟ್ಟುಕೊಂಡು ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ.
ಈ ಸುದ್ದಿಗೋಷ್ಠಿಯಲ್ಲಿ ಸಂಪುಟಗಳ ಸಂಪಾದಕ ಡಾಕ್ಟರ್ ರೇವಯ್ಯ ಒಡೆಯರ್ ಸೇರಿದಂತೆ ಹಲವರಿದ್ದರು.